ನೀವು ನೋಡ್ತಾ ಇದ್ದೀರಾ Mind It Media, ನಾನು ಸಮೀನಾ.
ಮರ್ಡ್ರಲ್ಲ, ಅಂಗಡಿ ಒಳಗಡೆ ಕಾಲಿಟ್ರೆ, ಅಂಗಡಿ ಒಳಗಡೆ ಕಾಲಿಟ್ರೆ ಮರ್ಡ್ರಲ್ಲ, ಆಮೇಲೆ ಬೇರೆ ಆಯ್ತದೆ.
ಕ್ಯಾಮ್ರಾದಲ್ಲಿ ನೋಡ್ರಿ ಬಿಡು. ಎಲ್ಲ ಮಾಡ್ಸಿ ನೀನ್ ಇವತ್ತು ನೀನ್ ಮಾಡ್ಬೇಕು, ನಾವು ನೋಡ್ಬೇಕಪ್ಪ ನೀನು.
ಹ್ಞೂ, ನೀವು ನೋಡ್ಸಪ್ಪ.
ಮಂಗಳಮುಖಿಯರು ಅಂದರೆ ನಮ್ಮ ಸಮಾಜ ಅವರನ್ನು ನೋಡೋ ರೀತಿನೇ ಬೇರೆ. ಸಾಕಷ್ಟು ಜನ ಮಂಗಳಮುಖಿಯರು ಸಿಗ್ನಲ್ಗಳಲ್ಲಿ ದುಡ್ಡು ಕೇಳ್ತಾರೆ, ಸಮಾರಂಭಗಳು ನಡೆಯುವಾಗ ಅಲ್ಲಿಗೆ ಹೋಗ್ತಾರೆ, ಖುಷಿ ಖುಷಿಯಾಗಿ ಆಶೀರ್ವಾದ ಕೊಡ್ತಾರೆ. ಮಂಗಳಮುಖಿಯರನ್ನ ಸಮಾಜದಲ್ಲಿ ಸಮಾನರಂತೆ ಈಕ್ವಲ್ ಪೊಸಿಷನ್ ಕೊಡದೇ ಇದ್ರೂ ಇವರ ಆಶೀರ್ವಾದವನ್ನು ನಾವೆಲ್ಲ ವರ ಅಂತಾನೆ ತಿಳಿತೀವಿ. ಅದರಲ್ಲೂ ಮಂಗಳಮುಖಿಯರನ್ನ ವಿಶೇಷವಾಗಿ ನೋಡಲಾಗುತ್ತೆ. ಅನೇಕ ಗ್ರಂಥಗಳಲ್ಲಿ ಕಿನ್ನರರ ಬಗ್ಗೆ ಉಲ್ಲೇಖವಿದೆ. ಮಂಗಳಮುಖಿಯರ ಮನಸ್ಸನ್ನ ಸಂತೋಷಪಡಿಸೋದು ಮಂಗಳಕರ ಅಂತಾನೆ ಹೇಳ್ತಾರೆ. ಸಾಧ್ಯವಾದಷ್ಟು ಅವರಿಂದ ಆಶೀರ್ವಾದ ಪಡ್ಕೊಳ್ಳೋಕೆ ನಾವೆಲ್ಲ ಟ್ರೈ ಮಾಡಬೇಕೇ ವಿನಃ ಅಪ್ಪಿತಪ್ಪಿಯೂ ಅವರಿಂದ ಶಾಪವನ್ನ ಪಡ್ಕೊಳ್ಬಾರ್ದು ಅಂತ ನಮ್ಮ ಹಿರಿಯರು ಹೇಳ್ತಾ ಇದ್ರು. ಆದರೆ ಇತ್ತೀಚೆಗೆ ಕೆಲ ಮಂಗಳಮುಖಿಯರ ವರ್ತನೆ ಅತಿರೇಕವಾಗ್ತಿದೆ. ಬೆಂಗಳೂರಿನ ವಿಜಯನಗರದ ಹಂಪಿ ನಗರದಲ್ಲಿ ಮಂಗಳಮುಖಿಯರು ಅಟ್ಟಹಾಸ ಮೆರೆದಿದ್ದಾರೆ. ನಿನ್ನೆ ರಾತ್ರಿ ರಾಘವೇಂದ್ರ ಅನ್ನೋರು ಒಂದು ಹೊಸ ಬಟ್ಟೆ ಅಂಗಡಿಯನ್ನ ಓಪನ್ ಮಾಡಿದ್ದಾರೆ. ಶಾಪ್ ಓಪನ್ ಮಾಡೋಕ್ಕೂ ಮುನ್ನ ಹೋಮ ಹವನ ಮಾಡಿಸಿದ್ದಾರೆ. ಇದೇ ಟೈಮಲ್ಲಿ ಅಂದರೆ ಪೂಜೆ ಸಮಯಕ್ಕೆ ಬಂದ ಕೆಲ ಮಂಗಳಮುಖಿಯರು ಅಂಗಡಿ ಮಾಲೀಕ ರಾಘವೇಂದ್ರ ಅವರಿಗೆ 10,000 ರೂಪಾಯಿ ಕೊಡಲೇಬೇಕು ಅಂತ ಡಿಮ್ಯಾಂಡ್ ಮಾಡಿದ್ದಾರೆ. ಆದರೆ ಪಾಪ ಅಂಗಡಿ ಮಾಲೀಕ ರಾಘವೇಂದ್ರ ಅವರು ಇಷ್ಟು ದುಡ್ಡು ಕೊಡೋಕೆ ಆಗಲ್ಲ, ನಾನು 2,000 ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅಂದಹಾಗೆ ಮಂಗಳಮುಖಿಯರ 4 ತಂಡ ಇವರ ಅಂಗಡಿಗೆ ಬಂದಿತ್ತಂತೆ. ಕೇಳಿದ್ದಷ್ಟು ದುಡ್ಡು ಕೊಡಲಿಲ್ಲ ಅಂತ ಹೊಸ ಅಂಗಡಿ ಮುಂದೆ ನಿಂತು ದೊಡ್ಡ ರಂಪಾಟ ಮಾಡಿದ್ದಾರೆ. ಇಷ್ಟು ಮಾತ್ರವಲ್ಲ, ರಾಘವೇಂದ್ರ ಮತ್ತು ಅವರ ಕುಟುಂಬದವರಿಗೆ ಆವಾಜ್ ಕೂಡ ಹಾಕಿದ್ದಾರೆ. ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾರೆ. ಅಂಗಡಿ ಮಾಲೀಕ ರಾಘವೇಂದ್ರ ಮೇಲೆ ಹಲ್ಲೆಗೂ ಯತ್ನಿಸಿದ್ದಾರೆ ಅಂತ ಹೇಳಲಾಗಿದೆ. ಹೀಗಾಗಿ ರಾಘವೇಂದ್ರ ಅವರು ಇವರ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿದ್ದಾರೆ. ಒಟ್ನಲ್ಲಿ ಇಂಥ ಕೆಲ ಮಂಗಳಮುಖಿಯರಿಂದಾಗಿ ಅವರ ಇಡೀ ಸಮುದಾಯಕ್ಕೆ ಕೆಟ್ಟ ಹೆಸರು. ಆದರೆ ಇದೇ ಮೊದಲ ಸಲ ಈ ರೀತಿ ಮಂಗಳಮುಖಿಯರು ಬಂದು ರಂಪಾಟ ಮಾಡಿಲ್ಲ. ಈ ಹಿಂದೆಯೂ ಒಂದು ಹೊಸ ಮನೆಯ ಗೃಹ ಪ್ರವೇಶ ಆದಾಗ ಕೆಲ ಮಂಗಳಮುಖಿಯರು ಮನೆಗೆ ನುಗ್ಗಿ ರಂಪಾಟ ಮಾಡಿ ಕುಟುಂಬದವರಿಗೆ ಶಾಪ ಹಾಕಿದ್ರು.
ನಾವು ಕಷ್ಟಪಟ್ಟು ದುಡ್ದ ಇವ್ರಿಗೆ
ಮಂಗಳಮುಖಿಯರು ಹೀಗೆ ರಂಪಾಟ ಮಾಡಿದ್ದನ್ನ ನೋಡಿ ಅಂಗಡಿ ಮಾಲೀಕ ರಾಘವೇಂದ್ರ ಅವರೇನು ಸುಮ್ಮನಿರಲಿಲ್ಲ. ನೀವು ಅಂಗಡಿ ಒಳಗಡೆ ಕಾಲಿಟ್ಟು ನೋಡಿ, ಮುಂದೆ ಏನಾಗುತ್ತೆ ಅಂತ ಆವಾಜ್ ಹಾಕಿದ್ದಾರೆ.
ಇದ್ರ ಮೇಲೆ ಸೂಕ್ತ ಕ್ರಮನ ತಗೋಬೇಕು.
ಇವರೆಲ್ಲರ ಮಧ್ಯದಲ್ಲಿ ಬಿಗ್ ಬಾಸ್ neethu vanajakshi ಮಾತ್ರ ವಿಭಿನ್ನವಾಗಿ ನಿಲ್ತಾರೆ. ಅವರು ತಮ್ಮದೇ ಆದ ಒಂದು ಸ್ವಾಭಿಮಾನಿ ಜೀವನವನ್ನು ನಡೆಸ್ತಿದ್ದಾರೆ. tattoo ಸ್ಟುಡಿಯೋ ಇಟ್ಕೊಂಡು ತಮ್ಮ ಲೈಫ್ ಲೀಡ್ ಮಾಡ್ತಿದ್ದಾರೆ. ಇವರೊಬ್ಬರೇ ಅಲ್ಲ, ಇನ್ನೂ ಅನೇಕ ಮಂಗಳಮುಖಿಯರು ಸ್ವಾಭಿಮಾನಿಯಾಗಿ ಇಂಡಿಪೆಂಡೆಂಟ್ ಆಗಿ ಬದುಕು ಸಾಗಿಸ್ತಾ ಇದ್ದಾರೆ. ಆದರೆ ಇಂಥ ಕೆಲ ಮಂಗಳಮುಖಿಯರಿಂದಾಗಿ ಅವರ ಇಡೀ ಸಮುದಾಯಕ್ಕೆ ಕೆಟ್ಟ ಹೆಸರು ಬರ್ತಿದೆ. ಈ ಬಗ್ಗೆ ಇವರ ಸಂಘದವರು ಗಮನ ಹರಿಸಬೇಕಾಗಿದೆ. ನನ್ನ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you so much.
ಹಾ, ಮರ್ಡ್ರು ಅಲ್ಲ, ಅಂಗಡಿ ಒಳಗಡೆ ಕಾಲಿಟ್ರೆ, ಅಂಗಡಿ ಒಳಗಡೆ ಕಾಲಿಟ್ರೆ ಮರ್ಡ್ರಲ್ಲ, ಆಮೇಲೆ ಬೇರೆ ಆಯ್ತದೆ.
ಇಲ್ಲಿ ಕ್ಯಾಮ್ರಾ ಐತೆ, ಕ್ಯಾಮ್ರಾದಲ್ಲಿ ನೋಡ್ರಿ ಬಿಡು. ಎಲ್ಲ ಮಾಡ್ಸಿ ನೀನ್ ಇವತ್ತು ನೀನ್ ಮಾಡ್ಬೇಕು, ನಾವು ನೋಡ್ಬೇಕಪ್ಪ. ನೀನು ಎಲ್ಲ ಟೋಲು ಕರೀರಿ, ಮರ್ಡ್ರ್ ಮಾಡ್ಬೇಕು, ನಾವು ನೋಡ್ಬೇಕು.
ಹ್ಞೂ, ನೀವು ನೋಡ್ಸಪ್ಪ. ಕೂಗಿ ಕೂಗಿ ಎಲ್ರೂ ಕೂಗ್ಬೇಕು. ಬೆಂಗಳೂರಲ್ಲಿ ಇರೋರೆಲ್ಲ ಇಲ್ಲಿ ಬರ್ಬೇಕು.
ಆಯ್ತಾಯ್ತು, ನೀನ್ ಯಾವ ಹುಡುಗನ ಕರ್ಸಿ ಮರ್ಡ್ರ್ ಮಾಡಿಸ್ತೀಯ? ಮರ್ಡ್ರ್
ಇವರೆಲ್ಲ
ನಾವೇನಾದ್ರೂ ಕೇಳಿದೀವ?
ಏ ಇಲ್ಲೆಲ್ಲ ಬಂದ್ಕೊಳ್ಬೇಡ.
ಆಯ್ತಾಯ್ತಾಯ್ತು.
ನೀವು ದೊಡ್ಡವ್ರಿಗೆಲ್ಲ ನೀವು ರೆಸ್ಪೆಕ್ಟ್ ಕೊಡ್ತೀವಿ, ನೀವು ಇದನ್ನ.
ಇವರೇ ಇವರೇ. ನಮಸ್ಕಾರ, ನನ್ನ ಹೆಸರು ರಾಘವೇಂದ್ರ. ಇವತ್ತು ನಮ್ಮದು ಪೃಥ್ವಿ ಎಕ್ಸ್ಪೋರ್ಟ್ಸ್ ಅಂತ ಹೇಳ್ಬಿಟ್ಟು ಒಂದು ಅಂಗಡಿ, ಬಟ್ಟೆ ಅಂಗಡಿನ ನಾವು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಇವತ್ತು ಹೋಮ ಇತ್ತು, ನಾಳೆ ಪೂಜೆ ಇದೆ, ಜೊತೆಗೆ ಉದ್ಘಾಟನೆ ಇದೆ. ಬೆಂಗಳೂರಲ್ಲಿ ಎಲ್ಲೇ ಶುಭಾರಂಭ ನಡೀತಾ ಇದೆ ಅಂತ ಹೇಳಿದ್ರೆ, ಈ mangalamukhi ಅಂತ ಹೇಳ್ಕೊಳುವಂತಹ ಭಾಳಷ್ಟು ಜನರು ಏನು ಮಾಡ್ತಾರೆ, ಬಂದ್ಬಿಟ್ಟು ಇಲ್ಲಿ ಕಿರುಕುಳನ ಕೊಡ್ತಾರೆ, ಸುಲಿಗೆನ ಮಾಡ್ತಾರೆ. ನಾವು ಪ್ರೀತಿಯಿಂದ 1,000 2,000 ಪೂಜೆಗೆ ಏನೇ ತೊಂದರೆ ಆಗಬಾರ್ದು, ಇವ್ರು ಬಂದರೆ ಶುಭಾರಂಭ ಆಗುತ್ತೆ ಅಂತ ಹೇಳಿದ್ರೆ, ಇವ್ರು ಬಂದರೆ ಒಳ್ಳೇದಂತೂ ಆಗಲ್ಲ, ಇವ್ರು ಬಂದರೆ ಬರೀ ಗಲಾಟೆ ಮಾಡಿಬಿಟ್ಟೆ ಹೋಗ್ತಾರೆ. ಯಾಕಂತ ಹೇಳಿದ್ರೆ ಇವತ್ತು ಆಗಿದ್ದು ನಮಗೆ ನಿದರ್ಶನ ಏನು ಅಂತ ಹೇಳಿದ್ರೆ, ಪೂಜೆ ಹೋಮ ನಡೆಯೋ ಟೈಮಲ್ಲಿ ಅವ್ರು ಬಂದ್ಬಿಟ್ಟು ನಾವು ಪ್ರೀತಿಯಿಂದ 1,000 2,000 ಕೊಟ್ಟರು ಸಹ, 2,000 ಸಹ ಕೊಟ್ಟರು ಸಹ ಈಸ್ಕೊಂಡೆ 10,000 ಬೇಕು, 10,000 ಕೊಡೋಕ್ಕೆ ನಾವು ನಿರಾಕರಿಸಿದ್ದಕ್ಕೆ ನಮ್ಮ ಮೇಲೆ ದೌರ್ಜನ್ಯ ಮಾಡಿ ನಮಗೆ ಹಲ್ಲೆ ಮಾಡೋಕ್ಕೆ ಬಂದು ಅವರು ಅವಾಚ್ಯ ಶಬ್ದಗಳಿಂದೆಲ್ಲ ನಿಂದಿಸಿ ನಮಗೆಲ್ಲ ತುಂಬ ಕಿರುಕುಳ ಕೊಟ್ಬಿಟ್ರು, ಮಾನಸಿಕ ಕಿರುಕುಳ ಕೊಟ್ಬಿಟ್ರು. ಇದು ಬೆಂಗಳೂರಿನಾದ್ಯಂತ ನಡೀತದೆ. ದಯವಿಟ್ಟು ನಾವು ರಿಕ್ವೆಸ್ಟ್ ಮಾಡೋದೇನು ಅಂತ ಹೇಳಿದ್ರೆ, ಸರ್ಕಾರ ಮತ್ತು ಪೊಲೀಸ್ ಇದರ ವಿರುದ್ಧ ಹೋಗಬೇಕು. ಇವರು ಬರೀ ಈ ರೀತಿಯಾಗಿ, ಇದು ಬರೀ ನಮ್ದಂತಲ್ಲ, ಬೆಂಗಳೂರಿನಾದ್ಯಂತ ಎಲ್ಲೇ ಹೋದರೂ ಸಹ ಇವ್ರೇನು ಮಾಡ್ತಾರೆ ಅಂತ ಹೇಳಿದ್ರೆ ಕಿರುಕುಳ ಕೊಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಒಂದು ಶುಭಾರಂಭ ಏನೇ ಒಂದು ಮನೆ ಮುಂದೆ ಪೆಂಡಲ್ ಹಾಕಿದ್ರು ಸರಿ, ಒಂದೇನೋ ಒಂದು ಹೊಸ್ದಾಗಿ ಏನು ಮಾಡ್ತಾ ಇದೀವಿ ಅಂತ ಹೇಳಿದ್ರೆ ಇವ್ರು ಬಂದರೆ ಒಳ್ಳೇದಾಗಲ್ಲ, ಇವ್ರು ಬಂದರೆ ಕೆಡುಕೆ ಆಗೋದು. 10,000 ಕೊಡಿ, 20,000 ಕೊಡಿ, ಈ ರೀತಿ ಎಕ್ಸ್ಟ್ರಾಷನ್ ಮಾಡ್ತಾರೆ. ಕೊಡಲಿಲ್ಲ ಅಂತ ಹೇಳಿದ್ರೆ ಅವರು ಏನೋ ಬಟ್ಟೆ ಬಿಟ್ಟು ತೋರಿಸೋದು, ಇನ್ನೊಂದು ಮತ್ತೊಂದು ಮಾಡೋದು, ಬೈಯೋದು, ಧಮಕಿ ಹಾಕೋದು, ನೋಡ್ಕೊತೀನಿ ಅಂತ ಹೇಳೋದು, ಅವೆಲ್ಲ ಮಾಡಿ ಹೋಗ್ತಾರೆ. ಇದೆಲ್ಲ ಏನೋ ಅಂತ ಹೇಳಿದ್ರೆ ಭಾಳಷ್ಟು ಜನ ಜನರು ಬೇಸತ್ತು ಹೋಗ್ಬಿಟ್ಟಿದ್ದಾರೆ ಇದರಿಂದ. ಇದ್ರ ವಿರುದ್ಧ ಪೊಲೀಸ್ ಇಲಾಖೆ ಆಗಿರಲಿ, ಸರ್ಕಾರ ಆಗಿರಲಿ ಮನವಿ ಮಾಡ್ತಾ ಇದೀವಿ ಏನು ಅಂತ ಹೇಳಿದ್ರೆ, ಇದ್ರ ವಿರುದ್ಧ ಕಠಿಣ ಕ್ರಮ ತಗೋಬೇಕು. ನಾವೆಲ್ಲ ವಿಡಿಯೋ ಮಾಡ್ಕೊಂಡಿದ್ದೀವಿ, ಅವ್ರು ಯಾವ ರೀತಿ ನಮಗೆ ಧಮಕಿ ಹಾಕಿದ್ದಾರೆ, ಇದೆಲ್ಲ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಸೊ ಇದು ವಿಜಯನಗರದಲ್ಲಿ RPC ಲೇಔಟಿನ ಜೊತೆಗೆ ಹಂಪಿನಗರ ಪೋಸ್ಟ್ ಆಫೀಸ್ ಎದುರುಗಡೆ ನಡೆದಿರುವಂಥ ವಿಚಾರ. ನಾಳೆ ಓಪನ್ ಮಾಡಬೇಕು. ಓಪನ್ ಮಾಡುವಂಥ ಖುಷಿ ಅನ್ನೋದೇ ಇಲ್ಲ ನಮಗೆ. ಫುಲ್ಲು ಟೆನ್ಷನ್ನು, ಫುಲ್ಲು ಕಿರುಕುಳ ಕೊಟ್ಬಿಟ್ಟಿದ್ದಾರೆ. ಸೊ ಈ ರೀತಿ ಪ್ರತಿಯೊಬ್ಬರಿಗೂ ಮಾಡ್ತಾರೆ. ಭಾಳಷ್ಟು ಜನ ಏನು ಮಾಡ್ತಾರೆ ಅಂದರೆ, ಇವ್ರು ಸವಾಸ ಬೇಡಪ್ಪ ಅಂತ ಅವ್ರು ಎಷ್ಟು ಕೇಳ್ತಾರೋ ಅಷ್ಟು ಕೊಟ್ಬಿಟ್ಟು ಹೋಗ್ತಾರೆ. ನಾವು ಕಷ್ಟಪಟ್ಟು ದುಡ್ದ ಇವ್ರಿಗೆ ಯಾಕೆ ಕೊಡಬೇಕು? ನಾವು ಇವ್ರಿಗೆ ಕೊಡಲಿಲ್ಲ ಅಂತ ಹೇಳಿದ್ರೆ ಇವ್ರ ಹತ್ರ ಜಗಳ ಮಾಡ್ಕೊಳೋದು, ಇವರು ನಮಗೆ ಧಮಕಿ ಹಾಕೋದು, ಒಂಥರ ದರೋಡೆ, ಇದು ಒಂಥರ ಹಗಲು ದರೋಡೆ ಆಗೋಗಿದೆ. ಪೊಲೀಸವರು ಮತ್ತು ಸರ್ಕಾರ ಇದ್ರ ಮೇಲೆ ಸೂಕ್ತ ಕ್ರಮನ ತಗೋಬೇಕು. ಇವ್ರ ವಿರುದ್ಧ ಈ ಒಂದು ಮಾಫಿಯಾ ಇದೆಯಲ್ಲ, ಈ ಮಾಫಿಯಾ ವಿರುದ್ಧ ಹೋರಾಡಬೇಕು ಅಂತ ನಾವು ಕೇಳ್ಕೊತೀವಿ. ಧನ್ಯವಾದಗಳು.